ಡೈಲಿ ಎಷ್ಟು ಅರ್ನ್ ಮಾಡ್ಬೋದು ಅಂತ ನಿಮಗೆ ತೋರ್ಸಕ್ಕೆ ಬಂದಿನಿ ಇಲ್ಲಿ ಕೆ ಕೆ ಎಫ್ ಸಿ ಹತ್ರ.
ಸರ್ಚಿಂಗ್ ಫಾರ್ ಆರ್ಡರ್ಸ್ ಅಂತ ತೋರಿಸ್ತಾ ಇದೆ. This is a big order area ಅಂತ ಅದ
ನೋಡಿ ಒಳಗಡೆ ಯಾವ ಥರ ಇದೆ. ಇನ್ನೂ ಚಾಲು ಆಗಿಲ್ಲ ಇದು ರೆಸ್ಟೋರೆಂಟ್, ಇನ್ನೂ ಶುರು ಮಾಡಕ್ಕೆ.
ಪ್ಲಸ್ ಇನ್ನೂ ಅದು ಫುಡ್ಡು ಡೆಲಿವರಿ ಒಳಗಡೆ ಇನ್ನೂ ರೆಡಿ ಮಾಡ್ತಾ ಇರ್ತಾರೆ ಅಲ್ಲಿ. ಈಗ ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ಆಗಿದೆ. ಇದ್ದಾರಲ್ಲ ಮ್ಯಾನೇಜರ್ ಇವರು. ಇನ್ನು ಇಲ್ಲಿ ಚೇರ್ಗಳಿದ್ದಾವ ನೋಡಿ. ಇತ್ತೆ ಇದ್ದಾನಲ್ಲ ತಾತ, ಮುತ್ಯ ಇದ್ದಾನಲ್ಲ, ಎಷ್ಟು ಕಷ್ಟಪಟ್ಟಿದ್ದಾನೆ ಗೊತ್ತಿದ್ದ. ಕೆಂಟುಕೈ Kentucky Fried Chicken, the best things in life are maintain maintain meant to be shared. ಇತ್ತೆ ನೋಡಿ K F C brand ambassador. ಸ್ನೇಹಿತರೆ, ನಿಮಗೆ ತೋರಿಸ್ತೀನಿ ಈಗ. ಇಲ್ಲಿ ನೋಡಿ ಆರ್ಡರ್ ಬಂದಿದೆ. ಎಸ್ಟಿಮೇಟೆಡ್ ಅರ್ನಿಂಗು ತರ್ಟಿ ರುಪೀಸ್ ಅದ. ಹದಿನೈದು ನಿಮಿಷ, ಐದು ಐದೂವರೆ ಕಿಲೋಮೀಟ್ರ್ ಅದ. Shri Balaji tiffin and fast food centre ಅದ, ಅಲ್ಲಿಗೆ ಹೋಗ್ಬೇಕು. ಈಗ ನಾವು ಆ್ಯಕ್ಸೆಪ್ಟ್ ಮಾಡೋಣ. ಸೆಂಟ್ರ್ ಅಂತ ಇಲ್ಲಿ ಇದೆ ನೋಡಿ, Shri Balaji tiffin and fast food centre ಅಂತ. ಅಣ್ಣ ಕೇಳಿದ ಸ್ವಿಗ್ಗಿ ಅಂತ. ಹೌದಣ್ಣ, ನಾನು ಸ್ವಿಗ್ಗಿ ಡೆಲಿವರಿ ಬಾಯ್ ಅಂತ ನಾನು ಹೇಳಿದೆ. ಪಿಕಪ್ ಮಾಡಬೇಕು, ಒಂದು ಸೆಲ್ಫಿ ಕೇಳ್ತಾ ಇದು. ಟೀ ಶರ್ಟ್ ಹಾಕೋಬೇಕೀಗ. ಅಕ್ಕ ರೆಡಿ ಆಗದ ಅಕ್ಕ? ಅಂಬೈ ಮಂಚಾಲ್ ಫಸ್ಟ್ ಆರ್ಡ್ರು ಅಣ್ಣನಿಗೆ. ನಾನು ಆನ್ಲೈನ್ ಆಗಿದೆ. Thanks ಅಣ್ಣ. ಡೆಲಿವರಿ ರೀಚ್ಡ್ ಕಸ್ಟಮರ್ ಲೊಕೇಶನ್ ಅಂತ ಹೊಡಿಬೇಕು. Abhay Manchal delivery complete. Online pay ಮಾಡಿದ್ದಾರೆ, ಇಲ್ಲಾಂದರೆ ಇಲ್ಲಿ ತೋರಿಸುತ್ತೆ ನಿಮಗೆ ಕ್ಯಾಶ್ ಕಲೆಕ್ಟ್ ಕಲೆಕ್ಟ್ ಅಂತ. ಇಲ್ಲಾಂದರೆ ಫೋನ್ಪೇ ತೊಗೋಬೇಕು, ಅಂದರೆ ಕ್ಯಾಶನ್ನು ಅವ್ರ ಹತ್ರ ತೊಗೊಂಡು ನಾವು ಕಲೆಕ್ಟ್ ಮಾಡ್ಕೊ ಇಟ್ಕೋಬೇಕು. ಡೆಲಿವರಿ ಕಂಪ್ಲೀಟ್ ಮಾಡ್ಬೇಕು ನಾವೀಗ. ಡೆಲಿವರಿ ಆಯ್ತು ನೋಡಿ, ಈಗ ಮೂವತ್ತು ರೂಪಾಯಿ ನಮಗೆ ಸಿಕ್ತು. ಓಕೆನಾ? Get next order Ashok veggies ಅಂತ ಅಲ್ಲಿ ಅದ, ಅಲ್ಲಿ ಹೋಗ್ಬೇಕು. ಸ್ನೇಹಿತರೆ, ನಮಗೆ ಈಗ ಎರಡನೇ ಆರ್ಡರ್ ಬಂದಿದೆ, ಪಿಕಪ್ ಮಾಡಬೇಕಂತ. ಈಗ ಪಿಕಪ್ ಮಾಡೀನಿ. ರೀಚ್ಡ್ ಲೊಕೇ ರೀಚ್ಡ್ ಪಿಕಪ್ ಲೊಕೇಶನ್ ಅಂತ ಆದ ಇಲ್ಲಿ. ಮತ್ತು ಅಲ್ಲಿ ಹೋದ್ಮೇಲೆ ಅಲ್ಲಿ ಹೋಗಿ ನಾವು ಪಿಕ್ ಮಾಡಿಕೊಂಡ್ರೆ ಇದು ಪಿಕ್ ಮಾ ಪಿಕ್ ಆಗ್ತದೆ. ಇಲ್ಲಾಂದರೆ ಇಲ್ಲಿ ಇಲ್ಲಿ ಮಾಡಿದ್ರೆ ಆಗಲ್ಲ ಅದು. Are you ಮೇಡಮ್ ಮೇಡಮ್ ವಿನೀತಾ ಅವರು
मैं ऐप में पे कर रही हूँ।
PhonePe
नहीं नहीं, ऐप में।
payment is progress please. ಹಾಂ ಮೇಡಮ್,
ಮೇಡಮ್ ಅವರು ನಮ್ಮ ಮುಂದ್ಗಡೆನೇ ಬಂದಾರೆ, ಫೋನ್ ಎತ್ತಾ ಇಲ್ಲ. ಆದರೂ ನಮ್ಮ ಮುಂದ್ಗಡೆ ಬಂದು ನಿಂತ್ಕೇಸಿ ನೋಡ್ತಾ ಇದ್ದಾರೆ.
ಓಕೆ thanks madam.
ನಾನೇ ರೀ ಬಿನಿತಾ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ ಅವರು ಪಾಪ.
ಇಲ್ಲಿ ನೋಡಿ, ರೀಚ್ಡ್ ಕಸ್ಟಮರ್ ಲೊಕೇಶನ್ ಅಂತದ, ನಾವು ಇದನ್ನು ಪ್ರೆಸ್ ಮಾಡಬೇಕು. ಮತ್ತು ಫೇಸ್ಗೆ ಒಂದು ಸೆಲ್ಫಿ ಕೇಳಕತ್ತದ. ಫೇಸು, ಟೀ ಶರ್ಟು, ಬ್ಯಾಗು. ನಂದು ಫೇಸ್ ಅದ, ಟೀ ಶರ್ಟ್ ಅದ, ಬ್ಯಾಗ್ ಮನೆಯಲ್ಲದ. ತೋರಿಸ್ತೀನಿ ನಿಮಗೆ. ತೋರಿಸೋ ತೋರಿಸು ತೋರಿಸು. Upload selfie send to send for verified ಅಂತ. ವಿನೀತ ಎಲ್ಲಿ ಹೋಗ್ಬೇಕಿದು? ಎಲ್ಯಾರು ಇವರು? ಲೊಕೇಶನ್ ಎಲ್ಲ ಅಂದರೆ ಕಸ್ಟಮರ್ ಇಲ್ಲಿ, ಮತ್ತು ಅಲ್ಲಿ ರೂಲ್ಸ್ ಅಡ್ಡ ಅದಲ್ಲ, ಅಲ್ಲಿ ಹಿಂದ್ಗಡೆ ಹೋಗ್ಬೇಕು. ಹಿಂದ್ಗಡೆ ಸ್ಟೇಟ್ ಹೋಗಿ ಅಲ್ಲಿ ಒಂದು ಜನರಲ್ ಸ್ಟೋರ್ ಬರುತ್ತದ, ಬಸವ ಜನರಲ್ ಸ್ಟೋರು. ಇಲ್ಲಿ ಮುಂದ್ಗಡೆ ಅದ. ಇಲ್ಲಿ ಯಾರು? ಓಕೆ, ಅಲ್ಲಿ ಹೋದ್ಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ.
ಸ್ನೇಹಿತರೆ, ನಿಮಗೆ ಎರಡನೇ ಆರ್ಡರ್ ತೋರ್ಸೋಕ್ಕಾಗಲಿಲ್ಲ, ಸ್ವಲ್ಪ ಕ್ಯಾಮ್ರಾ ಪ್ರಾಬ್ಲಮ್ ಇತ್ತು. ಈಗ ನಾವು ಮೂರನೇ ಕಸ್ಟಮರ್ ಹತ್ರ ಬಂದಿದ್ದೀವಿ. ಇದು ನಮ್ಮ ಮೂರನೇ ಆರ್ಡರ್ ಇದು ಇವರು ಮಾಡಿದ್ದಾರೆ. ಇವರೇ.
ಅಣ್ಣ ಮಧುಸೂದನ್ ಅಣ್ಣ, ಫೋನ್ಪೇ ಅಣ್ಣ. ತರ್ಟಿ ಸೆವೆನ್ ಏನಣ್ಣ ಕೂಪನ್ ವರ್ಕ್ ಆಗ್ತದೆ ನಿಮ್ಮದು? ಅಷ್ಟು ಸಲ ಅದಕ್ಕೆ ಇಷ್ಟು ಕಮ್ಮಿ ಕೊಟ್ಟೆ ನಾನು. ಸರಿ ರೈಟ್, thanks ಅಣ್ಣ.
ಸ್ನೇಹಿತರೆ ನೋಡಿ, ಇಲ್ಲಿ ಅಣ್ಣ ಪೇಮೆಂಟ್ ಮಾಡಿದ್ದ ಈಗ ತರ್ಟಿ ಸೆವೆನ್ ರುಪೀಸು. ಅವ್ರದ್ದು ಕೂಪನ್ ಇರುತ್ತೆ, ಒಂದು ಕಾರ್ಡ್ ಇರುತ್ತೆ, ಒಂದು ಫಸ್ಟು ಫ್ರೀ, ಎಲ್ಲ ಡೆಲಿವರಿ ಫ್ರೀ ಇರ್ತವೆ. ಮತ್ತು ಕೂಪನ್ ಬಂದ್ಬಿಟ್ಟು ಒಂದು ಕಾರ್ಡು ಕೊಡ್ತೆ, ಎಲ್ಲರಿಗೂ ಒಂದು ಆಪ್ಷನ್ ಇರ್ತದೆ ಅದು. ಅದು ಬಂದರೆ ತುಂಬ ಇದು ಡಿಸ್ಕೌಂಟ್ ಮಾಡಿ ಕೊಡ್ತಾನೆ. ಆಯಿತು ನೋಡಿ, ಈಗ ಡೆಲಿವರಿ ಆಯಿತು ಮಧುಸೂದನ. ಹ್ಞೂ ಪೇಮೆಂಟ್ ಮಾಡೋಣ ಆನ್ಲೈನು. ಸ್ನೇಹಿತರೆ, ಈಗ ನಮಗೆ ನಾಲ್ಕನೇ ಆರ್ಡರ್ ಬಂದಿದೆ, Renuka biryani house. Fourth order ಇದು ಬಂದ್ಬಿಟ್ಟು ನಮಗೆ Renuka biryani house chicken biryani half ಅದು. ಈಗ ನಮಗೆ ಸಿಕ್ತು ಶೇಖರ್ ಅಂತ. ಹಾಂ ಶೇಖರ್ ಅಣ್ಣ,
ಹಾಂ, ಅದೇ ಶೇಖರ್, ಸೋಮಶೇಖರ್.
ಫೋನ್ಪೇ ಅಣ್ಣ.
ರಾಜೀವ್ ಗಾಂಧಿ.
ಹಾಂ, ನೂರ ನಲ್ವತ್ತಾಕಣ.
ನಮ್ಮ ಐರಾವತ ಗಾಡಿಗೆ ಪೆಟ್ರೋಲ್ ಖಾಲಿಯಾಗಿತ್ತು. ಪೆಟ್ರೋಲ್ ಹಾಕಿಸ್ಕೊಳ್ಳೋಕೆ ಪೆಟ್ರೋಲ್ ಪಂಪಿಗೆ ಬಂದಿದ್ದೇನೆ ಇಲ್ಲಿ.
ಆಗ ಈರಣ್ಣ ಶ್ರೀನಿವಾಸ. ಇದು three ninety seven, four hundred, ಮೂರು ರೂಪಾಯಿ ಕಮ್ಮಿ ಅದ ಅಣ್ಣ. ಅರ್ಧ ಡಜನ್ ಬಾಳೆಹಣ್ಣು ಕೊಡೋಣ.
ఏమది లొకేషన్
ಕ್ಯಾಮ್ರಾ
ಅಲ್ಲಿ ಯಾರು కనపడుతుంది. Hello, hi hi.
ಅಣ್ಣ.
Camera అంటే వేరే దానికి హలో హలో హాయ్.
ಹಾಂ ಅಣ್ಣ,
ఇతని మా మామ హాయ్, ఇతని మా అన్న హాయ్ హాయ్, ఇతని మా బ్రో, అతని మారేప్ప హాయ్ హాయ్ హలో.
ಹಾಂ
స్వామినారాయణ ಎಷ್ಟು ಕೊಳ್ಳಿದು?
ಅರ್ಧ ಡಜನ್. ಹಾಂ ಡಜನ್ ಕೊಡು, ಡಜನ್.
ಚಲೋ, ಐವತ್ತು ರೂಪಾಯಿ ಬಾಳೆಹಣ್ಣು ಕೊಟ್ಟೆ ಸ್ವಾಮಿನಾರಾಯಣ್. ಮತ್ತೆ ಹತ್ತು ಹತ್ತು ರೂಪಾಯಿ ಕೊಳ್ಳ.
ಹಾಂ ಹತ್ತತ್ತು ರೂಪಾಯಿ ಕೊಡು.
ಓಕೆ.